Sanjevani.
ಸರ್ಕಾರದ ಅಂದ್ರೆ ನಮ್ಮ ಇಲಾಖೇತರ ಕೆಲಸಗಳು, ಇಲಾಖೆ ಕೆಲಸಗಳಲ್ಲ, ಇಲಾಖೇತರ ಕೆಲಸಗಳು, ಚುನಾವಣೆ ಕೆಲಸ ಇರ್ಬೋದು, ಮತ್ತೆ ಈ ಮಾತೃವಂದನಾ ಕೆಲಸ ಇರ್ಬೋದು, ಈ ಬೇರೆ ಬೇರೆ ರೀತಿಯಾಗಿರುವಂಥ ಆರೋಗ್ಯ ಪೌಷ್ಟಿಕ ಶಿಬಿರದ ಸರ್ವೆಗಳಿರ್ಬೋದು, ಈ ಎಲ್ಲವನ್ನೂ ಕೂಡ ಮಾಡ್ತಾ ಮಾಡಿಸ್ತಾ ಇದ್ದಾರೆ. ಆದ್ರೆ ಒಂದು ಸಿಂಗಲ್ ಪೈಸೆ ಹಣ ಹೆಚ್ಚು ಮಾಡಿಲ್ಲ. ಇವತ್ತು ಬಜೆಟ್ ಅಲ್ಲೂ ಕೂಡ ಪ್ರತಿ ವರ್ಷ ಕೂಡ ಕಡಿತ ಮಾಡ್ತಾ ಬಂದಿದ್ದಾರೆ. ಆದ್ರಿಂದ ಇವತ್ತು ಆರು ತಿಂಗಳಾದ್ರೂ ಮೊನ್ನೆ ಲಾಸ್ಟ್ ಮಂತ್ ವರೆಗೂ ಕೂಡ ಬಜೆಟ್ ರಿಲೀಸೇ ಆಗಿರ್ಲಿಲ್ಲ. ನಾಲ್ಕು ತಿಂಗಳಿಂದ ಒಂದೇ ಒಂದು ಸಿಂಗಲ್ ಪೈಸೆ ಗೌರವಧನ ಇಲ್ಲದೆ ನಾವು ಕೆಲಸ ಮಾಡ್ತಾ ಇದ್ವಿ. ಇವತ್ತು ಗೌರವಧನದ ಒಟ್ಟಿಗೆ ಇವತ್ತು ನಾವೇ ಕೇಂದ್ರದಲ್ಲಿ ಬೇಕಾಗಿರುವಂತ ಮೂಲಭೂತ ಸೌಲಭ್ಯಗಳು ಇರ್ಬೋದು, ಅಥವಾ ಮೊಟ್ಟೆ ಇರ್ಬೋದು, ಅಥವಾ ತರಕಾರಿ ಇರ್ಬೋದು, ಎಲ್ಲವನ್ನೂ ಕೂಡ ನಾವು ಕೈಯಿಂದಾನೇ ಕೊಟ್ಟು ಮಾಡಬೇಕಾಗಿದೆ. ಇವತ್ತು ಬಾಡಿಗೆ ಹಣ ಕೂಡ ಮೂರು ತಿಂಗಳಿಗೂ ಅಥವಾ ಆರು ತಿಂಗಳಿಗೂ ಒಂದ್ಸಲ ಕೊಡ್ತಾರೆ. ಪ್ರತಿ ತಿಂಗಳು ಕೊಡ್ಲಿಲ್ಲ ಅಂತಂದ್ರೆ ಅವರು ನಾವೆತ್ತ ಆಚೆಗೆ ಹಾಕ್ತೀವಿ ಅಂತಾರೆ, anganwadi ಸಾಮಾನುಗಳನ್ನ ಎತ್ತಿ ಆಚೆ ಹಾಕ್ತೀವಿ ಅಂತಾರೆ. ಇಂಥ ಸಂದರ್ಭದಲ್ಲಿ ಪ್ರತಿಯೊಂದು ನಾವು ಕೈಯಿಂದ ಬರ್ಸುವಂತ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಸರ್ಕಾರ ಘೋಷಣೆ ಮಾಡಿತ್ತು, ಹದಿನೈದು ಸಾವಿರ ಗ್ಯಾರಂಟಿ, ಆರನೇ ಗ್ಯಾರಂಟಿ ಇವತ್ತು ರಿಲೀಸ್ ಮಾಡಬೇಕು. ಮತ್ತೆ ನಾವು ಗ್ರಾಜ್ಯುಟಿ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡ್ತು, ಗ್ರಾಜ್ಯುಟಿಯನ್ನ ಕೊಡಬೇಕು ಅಂತ. ಆದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಹೋರಾಟಕ್ಕೆ ಕೂತಂತ ಸಂದರ್ಭದಲ್ಲಿ ಇವತ್ತು ಆದೇಶ ಮಾಡಿದ್ದಾರೆ, ಕೊಡ್ತೀವಿ ಅಂತ. ಆದ್ರೆ ಇದುವರೆಗೂ ಕೂಡ ಬಜೆಟ್ ರಿಲೀಸ್ ಮಾಡಿಲ್ಲ. ನಲವತ್ತು ಕೋಟಿ ಹಣವನ್ನ ಆರ್ಥಿಕ ಇಲಾಖೆಗೆ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಒಂದನೇ ತಾರೀಕಿಂದ ಗ್ರಾಜ್ಯುಟಿಯನ್ನ ಕೊಡ್ತೀವಿ ಅಂತ ಆ ಹಣವನ್ನು ಕೂಡ ಇನ್ನ ಬಿಡುಗಡೆ ಮಾಡಿಲ್ಲ. ಕೂಡಲೇ ಹಣ ಬಿಡುಗಡೆ ಮಾಡಬೇಕು. ಮತ್ತೆ ಇಲ್ಲಿ ಲೋಕಲ್ ಅಲ್ಲೂ ಕೂಡ ಸುಮಾರು ಸಮಸ್ಯೆಗಳಿದ್ದಾವೆ.